ಕಾಂಗ್ರೆಸ್ ಅಧಿವೇಶನದ ನೂರು ವರ್ಷಗಳು ಒಂಬೈನೂರ ಇಪ್ಪತ್ನಾಲ್ಕು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು ಅದರ ನೂರು ವರ್ಷಗಳಾಗಿದ್ದಾವೆ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇತ್ತು 26 ಮತ್ತು 27 27ನೇ ತಾರೀಖು 9 ಗಂಟೆಗೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ಮತ್ತೆ 23 ಬೆಳಿಗ್ಗೆ Mahatma Gandhi ji ora ಪ್ರತಿಭಾನ ಅವರು ನೈತೆ ಅದು ಗೌರ್ಮೆಂಟ್ ಈಗ ಸುವರ್ಣಸೌಧದ ಪಥದಲ್ಲಿ ಅವರು ಪತ್ಮ ಆಮೇಲೆ ಅದಾದ ಮೊದಲೇ ಪಬ್ಲಿಕ್ ಮೀಟಿಂಗ್ ಸೊ ಇದು ಅಧಿವೇಶನ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಲ್ಲಿ ಅಧಿವೇಶನ ನಡೆದಿತ್ತು ಅದೇ ಜಾಗದಲ್ಲಿ

ಮೊನ್ನೆ ಮುನಿರತ್ನ ಶಾಸಕ ಮುನಿರತ್ನ ಪ್ರಕರಣದಲ್ಲಿ ಮೊಟ್ಟೆ ಹೋಗದವರು ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್. ಗೊತ್ತಿಲ್ಲ ನನಗೆ. ಯೆ ಮೊಟ್ಟೆ ಇದ್ದಾರೆ ಅಂತ ಗೊತ್ತಿದೆ. ಯಾರು ಅಂತ ಗೊತ್ತಿಲ್ಲ. ಇನ್ವೆಸ್ಟಿಗೇಷನ್ ಮಾಡ್ತೀರಾ ಈಗ? ಮೊಟ್ಟೆ ಇದ್ದಾರೆ ಅಂತ ಗೊತ್ತಾಗಿದಂತ ಮಾಹಿತಿ. ಅವರು ಯಾವ ಪಾರ್ಟಿಗೆ ಸೇರಿದ್ದಾರೆ ಅಂತ ಗೊತ್ತಿ. ಪಾರ್ಟಿಗೆ ಸೇರಿದ್ದಾರೆ ಪಾರ್ಟಿ ಆನ್ಲೀರೋಗಾ. ಈಗ ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಹೇಳ್ತಾರೆ ಅಂತ ಗಾಂಧೀಜಿ ಹೆಸರನ್ನ ಮಾಡ್ತಿದ್ದಾರೆ ಯಾರಿಗೆ ಗಾಂಧೀಜಿ ಮಹಾತ್ಮ ಗಾಂಧೀಜಿ ಅವ್ರು ಗೊತ್ತಿಲ್ಲ ಅವರು ಈ ತರ ಮಾತಾಡ ಗಾಂಧೀಜಿ ಬಗ್ಗೆ ಗೌರವ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟು ಅವ್ರ ಬಗ್ಗೆ ಸಭೆ ಆಗಿರ್ಬೋದು ಮೂಲಕ ಇನ್ನೇನೋ ಸ್ವಾತಂತ್ರ್ಯ ಹೋರಾಟ ಚಳವಳಿ ಒಂದು ಸ್ಟಾರ್ಟ್ ಆಗಿರ್ಬೋದು ಈ ಒಂದು ಅಧಿವೇಶನದಿಂದ ಒಂದು ಬದಲಾವಣೆಗೆ ಕಾರಣ ಅಂತ ಆರ್ಥಿಕ ಬದಲಾವಣೆ ದೇಶದಲ್ಲಿ ಬದಲಾವಣೆ ಅಂತ ಅಳಾವಣೆ ಪರವಯನ ಪ್ರಾರಂಭ ಆಗಂತ ಇಲ್ಲಿಂದ ಅಂತ ಹೇಳಿ ಮಾಡ್ತೀರಿ ಅಂತ ಅಳಾವಣೆ ಸಿ ಯಾವಾಗಲೂ ಬದಲಾವಣೆಗಳು ಆಗಲೇ ಇರುತ್ತೆ ಮೂರೋಕ್ಕೆ ಒಂದು ಈಗ ಪರಿಚಯ ಬದಲಾವಣೆಗಳ ಅರ್ಥ ಶುರುವಾ ರಾಜ್ಯೀಯ ಬದಲಾವಣೆಗಳು ಆಗತದೆ ರಾಜ್ಯೀಯ ಆರ್ಥಿಕೀಯ ಬದಲಾವಣೆಗಳು ಆಗತದೆ

ವ್ಯಾಪ್ತಿ ನಡೆಟಿಕ್ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡ್ಬಿಟ್ಟರೆ ಅವರು ಹೊರಗಡೆ ಬಂದಿತ್ತು ಸರ್ ವ್ಯಾಪ್ತಿ ನಡೆಟಿತ್ತು ಬೆಳಗಾವಿ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ಅವರನ್ನು ಕರ್ಕೊಂಡು ಹೋಗಿದ್ದ ಬೆಳಗಾವಿ ಪೊಲೀಸ್ ಕೋಶಾಧಿಕಾರಿ ಜಿಲ್ಲಾ ಜಿಲ್ಲಾ ವ್ಯಾಪ್ತಿಯಲ್ಲಿ ಅಲ್ಲಿತ್ತು ಪೊಲೀಸ್ ಕಮಿಷನರ್ ಮತ್ತು DCP ಅವರ ಸಲಹೆ ಇಂದ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂ ನಿಂದ ಕರ್ಕೊಂಡು ಹೋಗಿದ್ದ ಸರ್ ಈಗ ಬೆಳಗಾವಿ ಸೆಕ್ಯೂರಿಟಿ ಪಾಯಿಂಟ್ ಅಲ್ಲಿ ವಿಶೇಷ ಪ್ಯಾಕೇಜ್ ಸಂಘೋಡೆ ಇರಾದೆ ಸರ್ ಮಿನಿಸ್ಟರ್ ಕೇ ಪ್ಯಾಕೇಜ್ ಅವರು ಸೆಕ್ಯೂರಿಟಿ ಸರ್ ಗಾಂಧಿಜಿ ಅವರ ರಕ್ಷಣೆ ಸರ್ ಗಾಂಧಿಯ